ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ನೋಡಿ, ರಾಯರಿದ್ದಾರೆ, ಗೋಮಾತೆ ಇದ್ದಾರೆ, ಗಣೇಶ ದೇವರು, ಜೈ ಆಂಜನೇಯ. ಶಿವನ ಕತ್ತಲಿರ್ತಕ್ಕಂಥ ನಾಗರಹಾವು ಮತ್ತು ಶಿವ ಮತ್ತು ಗುರು ರಾಘವೇಂದ್ರ ಸ್ವಾಮಿಯವರು. ಈ ಕಾಡಿನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಲೈವಲ್ಲಿ ಬರೋಣ ಅಂದರೆ ಇಲ್ಲಿ ಟವರ್ ಬರ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾನು ಲೈವ್ ಬರೋದಕ್ಕೆ ಆಗ್ತಾ ಇಲ್ಲ. ಆದರೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಂತ ಹೇಳಿ ಜೈ ಬಜರಂಗಬಲಿ. ನೋಡಿ, ಹಾಂ, ಎಷ್ಟು ಅದ್ಭುತವಾಗಿದೆ. ಜೈ ಶ್ರೀರಾಮ್, ಜೈ ಬಜರಂಗಬಲಿ, ಜೈ ಆಂಜನೇಯ, ಜೈ ಹನುಮಾನ್. ಎಲ್ಲರೂ ಜೈ ಬಜರಂಗಬಲಿ ಅಂತ ಕಮೆಂಟ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಎಲ್ಲಿ ನೋಡಿದ್ರು ಅವರೇ. ಈ ಕಾಡಿನಲ್ಲಿ ಸುಮಾರು ಸ್ವಲ್ಪ ಹುಷಾರಾಗಿ ಹೋಗಿ ಅಂತ ಹೇಳಿದರು. ಯಾಕೆ ಅಂತ ಕೇಳಿದಾಗ ಇಲ್ಲಿ ಕರಡಿ, ಸಿಂಹ, ಚಿರತೆ ಅವೆಲ್ಲ ಇರುತ್ತೆ, ಆನೆ ಇರುತ್ತೆ ಅಂತ ಹೇಳಿದರು. ಅಲ್ಲಿ ಮುಂದ್ಗಡೆ ಹೋಗ್ತಾ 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 ಹಂಗೆ ಇದೆ ಅಂತ ಆ ಕಡೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ಹೋಗಿ ಅಂತ ಹೇಳಿದರು. ಅದೇನು ಬೆಟ್ಟ ನನಗೆ ಗ ಇದು ಘಾಟ್ ಸೆಕ್ಷನ್ ಹೋಗ್ತಾನೆ ಇಲ್ಲ, ಹಾಗೆ ಬರ್ತಾನೆ ಇದೆ, ಬರ್ತಾನೆ ಇದೆ. ಆ ಘಾಟ್ ಸೆಕ್ಷನ್ ಒಳಗಡೆ ಇಲ್ಲಿ ಇದ್ದಾರೆ ನೋಡಿ, ಯಾರು ನೋಡಿ ಒಂದ್ಸಲ ಕಾಣಿಸ್ತಾ ಇದ್ದಾರೆ ನಿಮಗೆ ನೋಡಿ. ಹಾಗೆ ಇಲ್ಲಿ ನೋಡಿ, ಯಾರಿವರು? ಓ, ಆಂಜನೇಯ ಬೆಟ್ಟದಲ್ಲಿದ್ದಾರೆ. ಜೈ ಆಂಜನೇಯ, ಜೈ ಶ್ರೀರಾಮ್. ಕಮೆಂಟ್ ಮಾಡಿ, ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ. ಇನ್ನೂ ನಲವತ್ತೊಂಬತ್ತು ದಿವಸ ಆಗ್ಬೋದು, ಇಲ್ಲ ಐವತ್ತು ದಿನ ಆಗ್ಬೋದು ನಾನು ಹೋಗಬೇಕಾದ್ರೆ. ನೋಡಿ, ಎಲ್ಲರೂ ಇಲ್ಲೇ ಇದ್ದಾರೆ. ಇವಾಗ ಅವ್ರ ಜೊತೆ ನಾವು ಹೋಗ್ಬಿಡೋಣ, ಅಲ್ಲೇ ಕೂತ್ಕೊಳ್ಳೋಣ, ನಾವು ಕೂತ್ಕೊಂಡ್ಬಿಡೋಣ. ನಮಗೆ ಅಲ್ಲಿ ಕೂತ್ಕೊಳ್ಳುವಷ್ಟು ಇಲ್ಲ, ಅವ್ರ ಮುಂದ್ಗಡೆ ಕೂತ್ಕೋಬೇಕು. ನಮ್ಮ ಜಾಗ ಯಾವುದು ಅಂದರೆ, ನಮ್ಮ ಜಾಗ ಇದು, ಇವ್ರ ಜಾಗ ಇದು, ನಮ್ಮ ಜಾಗ ಬಂದ್ಬಿಟ್ಟು ಇದು ಕೆಳಗಡೆ, ಹೌದಲ್ವಾ? ನಾವು ಯಾವಾಗಲೂ ಇಲ್ಲೇ ಕೂತ್ಕೋಬೇಕು, ಅವ್ರು ಅಲ್ಲೇ ಕೂತ್ಕೋಬೇಕು. ಅವರ ಸ್ಥಾನ ಅದು, ನಮ್ಮ ಸ್ಥಾನ ಇದು.
ತಂದೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಪ್ಪ ತಂದೆ. ಪಾಪ ನೀವು ಅಷ್ಟು ಎಷ್ಟು ನಡೆದಿದ್ದೀರಾ ತಂದೆ. ಅಯ್ಯೋ, ಈ ತಂದೆಯವ್ರನ್ನ, ಆಹಾ ಪಾಪ ಅವ್ರ ಪಾದ ಇದೆ ಅಂದ್ಕೊಂಡು ಅವ್ರ ಕಾಲು ಸೇವೆ ಮಾಡ್ತೀವಿ. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರು ಪವಾಡ ಅಷ್ಟು ಇಷ್ಟು ಅಲ್ಲ. ಜೈ ಶ್ರೀರಾಮ್. ನೋಡಿ, ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಓಂ ನಮಃ ಶಿವ ಅಂತ ಕಮೆಂಟ್ ಮಾಡಿ, ರಾಯರಿದ್ದಾರೆ ಅಂತಾದರೂ ಕಮೆಂಟ್ ಮಾಡಿ. ಮೂರಲ್ಲಿ ಯಾವ್ದು ಮಾಡಿದ್ರೂ ರಾಯರಿಗೆ ಸಲ್ಲುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ದೇವರನ್ನು ನೋಡುವುದಕ್ಕೆ ಎಷ್ಟು ಆನಂದ. ಕಾಮಧೇನು. ಓಂ ನಮಃ ಶಿವಾಯ. ರಾಘವೇಂದ್ರ ಸ್ವಾಮಿ, ಓಂ ನಮಃ ಶಿವಾಯ. ಎಲ್ಲರನ್ನೂ ನೀನೇ ಕಾಪಾಡು ತಂದೆ. ಯಾರ್ಯಾರು ಶನಿ ಇರುತ್ತೆ ಅದೆಲ್ಲ ಮುಕ್ತಿ ಆಗಿಬಿಡ್ಲಿ ತಂದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಂದೆ. ಎಲ್ಲೆಲ್ಲೂ ನೀವೇ ತಂದೆ. ನಿಮ್ಮನ್ನು ನಂಬಿ ಇವತ್ತು ಎಷ್ಟೋ ಜನಗಳು, ಲಕ್ಷಾಂತರ ಜನಗಳು ಅವ್ರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ನೀವು ತಂದೆ. ಕಷ್ಟ ಅಂತ ಬಂದರೆ ನೀವೆಲ್ಲರೂ ನನ್ನ ಮಕ್ಕಳು, ಚಿಂತೆ ಮಾಡಬೇಡಿ, ನಿಮ್ಮೊಟ್ಟಿಗೆ ನಾನು ಇದ್ದೀನಿ ಅಂತ ಹೇಳ್ತಿರಲ್ಲ, ಅದೇ ಶಕ್ತಿ ಸಾಕು ನಮಗೆ. ಎಲ್ಲ ಕಡೆನೂ ಗುರು ರಾಘವೇಂದ್ರ ಸ್ವಾಮಿಯವರ ಭಕ್ತಾದಿಗಳಿದ್ದಾರಲ್ಲ, ಅದಕ್ಕೆ ನೋಡಿ ಯಾರು ಏನು ಒಂದು ಗೊತ್ತಿಲ್ಲ. ನೋಡಿ ಅಲ್ಲಿ ನಾಯಿ ಇದೆ, ಕಾಡು ನಾಯಿ, ಕಾಡಲ್ಲಿ ಕಾಡ ನಾಯಿ ಅಂತಾರಲ್ಲ, ಕೂಗ್ತಾ ಇದೆ.
ಹಾಂ ಹಾಂ ಜಂಗಲಲ್ಲಿ ಇದೊಂಥರ ವಿಚಿತ್ರ, ಎಷ್ಟು ಸೈಲೆಂಟ್ ಆಗಿದೆ ನೋಡಿ. ಚಿಂತಿಸಬೇಡಿ, ಯಾರು ಕುಗ್ಗಬೇಡಿ, ನಮ್ಮೊಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ, ಅನುಗ್ರಹ ಮಾಡೇ ಮಾಡ್ತಾರೆ. ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿ ಇರಬೇಕು. ಘಾಟ್ ಸೆಕ್ಷನ್ನು ಇದರಲ್ಲಿ ಹೋಗೋದಕ್ಕೆ ಎಷ್ಟು ಆನಂದವಾಗ್ತಾ ಇದೆ ನೋಡಿ. ಈ ಪ್ರಾಣಿ ಪಕ್ಷಿಗಳ ಕೂಗನ್ನು ಕೇಳಿಕೊಂಡು ಹೋಗುವುದಕ್ಕೆ ತುಂಬ ಆನಂದವಾಗ್ತಾ ಇದೆ. ಅದು ಬರೀ ಕಲ್ಲು ಬಂಡೆ ಅಲ್ಲ, ಕಲ್ಲು ಬಂಡೆ ಥರ ಅದ್ರ ಒಳಗಡೆ ದೇವರಿದ್ದಾರೆ, ಅಲ್ಲಿ ಮೂರ್ತಿ ಇದೆ, ಚಿಕ್ಕದಾಗಿದೆ, ಕಾಣಿಸ್ತಾ ಇಲ್ಲ. ಇದೆ ದೇವ್ರು ಕುತ್ಕೊಂಡಿರೋದು. ಎಲ್ಲ ಕಡೆನೂ ಇರ್ತಾರೆ ದೇವರು, ಒಂದು ಜಾಗದಲ್ಲಿ ಅಂತಲ್ಲ. ಆದರೆ ಒಂದು ನಿಮಿಷ ಸೌಂಡ್ ಕೇಳಿ. ಸೌಂಡ್ ಕೇಳಿಸಿದ್ರೆ ಕಮೆಂಟ್ ಮಾಡಿ ಕೇಳಿಸಿದೆ ಅಂತ ಹೇಳಿ. ಬೆಟ್ಟದಲ್ಲಿ ಹೋಗೋಕ್ಕೆ ಸ್ವಲ್ಪ ತಡವಾಗ್ತಾದೆ ಅಷ್ಟೇ, ಆದರೂ ನಮ್ಮ ಜೊತೆ ರಾಯರಿದ್ದಾರೆ, ಏನೂ ತೊಂದರೆ ಆಗಲ್ಲ. ನೋಡಿ ಈ ಫೀಲ್ ಯಾವ ಥರ ಬರ್ತಾ ಇದೆ ಅಂದರೆ, ಸಿರ್ಸಿ, ಉಡುಪಿ, ಮಂಗಳೂರು ಹೋಗ್ತೀವಲ್ಲ, ಮಡಿಕೇರಿ, ಆ ಥರ ಘಾಟ್ ಸೆಕ್ಷನ್ ಹೆಂಗಿರುತ್ತೆ ಹಂಗೆ ಕಾಣಿಸ್ತಾ ಇದೆ. ಅದೇ ಥರ ಕಾಣಿಸ್ತಾ ಇದೆ ನಿಮಗೂ ಅಂತ ಅನಿಸಿದರೆ ಕಮೆಂಟಲ್ಲಿ ತಿಳಿಸಿ, ಹೌದು ಸೇಮ್ ಅದೇ ಥರ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಮಡಿಕೇರಿ, ಕೂರ್ಗು, ಮಂಗಳೂರು, ಸಿರ್ಸಿ, ಉಡುಪಿ ಸೇಮ್ ಎಲ್ಲ ಇದೇ ರೀತಿಯಾಗಿ ಇರುತ್ತೆ ಆ ಜಾಗದಲ್ಲಿ ಹೋಗಬೇಕಾದ್ರೆ ಅಲ್ವಾ. ಎಷ್ಟು ಅದ್ಭುತವಾಗಿದೆ ವ್ಯೂಸು ನೋಡಿ. ಅಲ್ಲಿ ಎಷ್ಟು ಅದ್ಭುತವಾಗಿ ಒಂದು ಮನೆ ಇದೆ ನೋಡಿ ಅಲ್ಲಿ. ಆ ಮನೆ ನೋಡಿ ತೋರಿಸ್ತೀನಿ ನೋಡಿ, ಕಾಡಿನಲ್ಲಿ ಮನೆ.